ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ಭುವಿ. ಈ ವಿಡಿಯೋದಲ್ಲಿ ದರಾ ಬೇಂದ್ರೆಯವರು ಬರೆದಿರುವ ಹೃದಯ ಸಮುದ್ರ ಎಂಬ ಕವಿತೆಯನ್ನು ನೋಡೋಣ. ಇದನ್ನು ಬರೆದವರು ದರಾ ಬೇಂದ್ರೆ, ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ ಅಂತ. ಇವರನ್ನು ವರಕವಿ, ಗಾರುಡಿಗ ಅಂತ ಗುರುತಿಸಲಾಗಿತ್ತು. ಅಂಬಿಕಾತನಯ ದತ್ತ ಎಂಬ ಕಾವ್ಯನಾಮ ಹೊಂದಿದ್ದ ಇವರಿಗೆ ಜ್ಞಾನಪೀಠ ಪ್ರಶಸ್ತಿ ದೊರಕಿದೆ. ಈ ಕವಿತೆಯಲ್ಲಿ ಕವಿಯು ಹೃದಯವನ್ನು ಬಂಗಾರದ ಕಡಲಿಗೆ, ಅಂದರೆ ಬಂಗಾರದ ಸಮುದ್ರಕ್ಕೆ ಹೋಲಿಸ್ತಾ ಇದ್ದಾರೆ. ಇದರ ಆಚೆ ಒಂದು ನೀಲಿ ತೀರ ಇದೆ, ಅಂದರೆ ನೀಲಿ ಸಮುದ್ರ ಇದೆ. ಈ ನೀಲಿ ತೀರ ಅಂದರೆ ಆಧ್ಯಾತ್ಮಿಕ ಜೀವನ, ಅಂದರೆ ನಮ್ಮ ಆತ್ಮ ಪರಮಾತ್ಮನ ಜೊತೆ ಸೇರಿಕೊಳ್ಳೋದು ಅಂತ. ನಮ್ಮ ಆತ್ಮ ಆ ಕಡಲನ್ನು ಸೇರಬೇಕು, ಅಂದರೆ ಆಧ್ಯಾತ್ಮಕ್ಕೆ ಸೇರಬೇಕು ಎಂದರೆ ಮೋಕ್ಷ ಎಂದು ಅರ್ಥ. ನಾವು ಜೀವನದಲ್ಲಿ ನೆಮ್ಮದಿಯಿಂದ ಇದ್ದಾಗ ಮಾತ್ರ ಮೋಕ್ಷ ದೊರಕುವುದು. ಪ್ರತಿ ಮನುಷ್ಯರು ಕೂಡ ಮನುಷ್ಯತ್ವದಿಂದ ಜೀವಿಸಿದಾಗ ಮಾತ್ರ ಆ ಮೋಕ್ಷ ಪಡೆಯೋದಕ್ಕೆ ಸಾಧ್ಯ ಆಗೋದು. ಎಂದರೆ ಒಂದು ರೀತಿಯ ಸೆಲ್ಫ್ ಸ್ಯಾಟಿಸ್ಫ್ಯಾಕ್ಷನ್ ಅನ್ಬೋದು. ಆ ಆಧ್ಯಾತ್ಮಿಕತೆಯಲ್ಲಿ ಒಂದು ಮಿಂಚಿನ ಬಳಗವಿದೆ. ಮಿಂಚಿನ ಬಳಗ ಅಂದರೆ ಒಂದು ಒಳ್ಳೆಯ ಗುಣಗಳು, ಒಳ್ಳೆಯ ಭಾವನೆಗಳು ಅಂತ. ಅಂದರೆ ಒಂದು ಪ್ಯೂರ್ ಲೈಫ್ ಅಂತ. ಆ ಒಳ್ಳೆಯ ಭಾವನೆಗಳು ಆಗಾಗ ಬರುತ್ತಾ ಇರುತ್ತವೆ. ಹಾಗೆಯೇ ಅಲ್ಲೊಂದು ಐಲ್ಯಾಂಡ್ ರೂಪದಲ್ಲಿ ಪುಟ್ಟ ಊರು ಇದೆ. ಅಂದರೆ ಅಲ್ಲಿ ನಮಗೊಂದು ಸ್ಥಾನವಿದೆ, ಪೊಸಿಷನ್ ಇದೆ ಅಂತ. ಮನುಷ್ಯ ಅಲ್ಲಿ ಸೇರಬೇಕು. ಅಲ್ಲಿ ಸೇರೋದಕ್ಕೆ ಎಲ್ಲರೂ ಪ್ರಯತ್ನಿಸಬೇಕು. ಯಾಕಂದರೆ ಅದೆಲ್ಲರಿಗೂ ಸೇರಿದೆ ಅಂತ. ಪರಮಾತ್ಮನನ್ನು, ಆಧ್ಯಾತ್ಮವನ್ನು ಸೇರೋದಕ್ಕೆ, ನೀಲಿ ತೀರವನ್ನು ಸೇರುವುದಕ್ಕೆ ನಮಗೆ ಕರೆ ಕೂಡ ಬರುತ್ತೆ ದೇವರಿಂದ. ಆ ಕರೆ ನಮ್ಮ ಹತ್ತಿರಕ್ಕೆ, ನಮ್ಮ ಪಕ್ಕದಲ್ಲೇ ಬಂದು ನಮ್ಮನ್ನೇ ಸೇರುವಂಥದ್ದು. ನಮ್ಮ ಜೀವ ಅಂದರೆ ದೇಹ, ಮತ್ತೆ ಭಾವ ಎಂದರೆ ಆತ್ಮ. ಅಂದರೆ ನಮ್ಮ ಆತ್ಮ ಮತ್ತು ನಮ್ಮ ದೇಹ ಒಂದಾಗಬೇಕು. ನಾವು ನಮ್ಮ ಆತ್ಮಸಾಕ್ಷಿಗೆ ತಕ್ಕಂತೆ ನಡಿಬೇಕು. ಆಗ ಅಂಬಿಗನು ಬರುತ್ತಾನೆ, ಅಂದರೆ ದೇವರು ನಮ್ಮನ್ನು ಮೆಚ್ಕೊತಾನೆ ಅಂತ. ಇದೇ ಸರಿಯಾದ ಸಮಯ ಅಂತ ಹೇಳ್ತಾ ಇದ್ದಾರೆ. ನಮ್ಮ ದೇಹ ಬರೀ ಉಪ್ಪು ನೀರಿನ ಕಡಲಲ್ಲ. ಅಂದರೆ ನಮಗೆ ಕೆಟ್ಟ ಗುಣಗಳು ಮಾತ್ರ ಇಲ್ಲ, ಅದರಲ್ಲಿ ಒಳ್ಳೆಯ ಗುಣಗಳು ಕೂಡ ಇದೆ. ಪ್ರತಿಯೊಬ್ಬರಲ್ಲೂ ಜ್ಞಾನವಿದೆ, ಅಂದರೆ ನಾಲೆಡ್ಜ್ ಇದೆ. ಯಾರಿಗೆ ಅವರವರ ಬಗ್ಗೆ ತಿಳಿದಿರುತ್ತೋ, ಅವರ ಶಕ್ತಿ ತಿಳಿದಿರುತ್ತೋ ಅವರಿಗೆ ಆ ಬೆಲೆ ಗೊತ್ತಿರುತ್ತೆ. ಮತ್ತು ಅವ್ರು ಮಾತ್ರ ಆಧ್ಯಾತ್ಮದ ಕಡೆಗೆ ಹೋಗೋಕ್ಕಾಗೋದು, ಒಂದು ಸೆಲ್ಫ್ ಸ್ಯಾಟಿಸ್ಫ್ಯಾಕ್ಷನ್ ಸಿಗೋದು. ನಮ್ಮ ಸ್ಥಾನ ಏನು ಅಂತ ಇದನ್ನೆಲ್ಲ ನಾವು ನಮ್ಮ ಸ್ಪಿರಿಚುವಲ್ ಐಸಿಂದ ನೋಡಬೇಕು. ಅಂದರೆ ನಮ್ಮ ಮನಸ್ಸಿಂದ ಅದನ್ನು ಅರ್ಥ ಮಾಡ್ಕೊಂಡಾಗ ನಮ್ಗೆ ಅದ್ರ ಕಾಂತಿ ಗೊತ್ತಾಗುತ್ತೆ, ಅಂದರೆ ಅದರ ಕಳೆ, ಒಂದು ರೀತಿಯ ಬೆಳಕು ಗೊತ್ತಾಗುತ್ತೆ. ಪ್ರತಿಯೊಬ್ಬ ಮನುಷ್ಯರು ಈ ಭೂಮಿ ಮೇಲೆ ಹುಟ್ಟಿ ಸಾಯೋವರೆಗೂ ಅವರು ಪ್ರತಿಯೊಬ್ಬರ ಜೊತೆ ಒಂದು ಫ್ರೆಂಡ್ಶಿಪ್, ಒಂದು ರಿಲೇಷನ್ಶಿಪ್, ಒಂದು ಬಾಂಡಿಂಗ್ ಇಟ್ಕೊಂಡಿರ್ತಾರೆ.
ಅಂದರೆ ಅವರ ಮಧ್ಯೆ ಒಂದು ರೀತಿಯ ಬಂಧನ ಬೆಳೆದಿರುತ್ತೆ. ಇಲ್ಲಿ ಒಂದು ಫಿಸಿಕಲ್ ಅಟ್ಯಾಚ್ಮೆಂಟ್ಗಿಂತ ಒಂದು ಸ್ಪಿರಿಚುವಲ್ ಅಟ್ಯಾಚ್ಮೆಂಟ್ ಜಾಸ್ತಿ ಇರುತ್ತೆ. ಯಾರಿಗೆ ಇಷ್ಟ ಇರುತ್ತೋ, ಯಾರು ಮನ್ಸು ಮಾಡ್ತಾರೋ ಅವ್ರಿಗೆ ಆ ಬಂಧನ ಸಿಗುತ್ತೆ. ಯಾರಿಗೆ ಇಷ್ಟ ಇರಲ್ವೋ ಅವ್ರಿಗೆ ಆ ಬಂಧನ ಸಿಗಲ್ಲ ಅಂತ. ಅಂದರೆ ಸ್ಯಾಟಿಸ್ಫ್ಯಾಕ್ಷನ್ ಸಿಗಲ್ಲ, ಆಧ್ಯಾತ್ಮದ ಕಡೆಗೆ ಹೋಗೋಕ್ಕಾಗಲ್ಲ ಅಂತ. ಯಾರ ಮನಸ್ಸು ಶುದ್ಧವಾಗಿರುತ್ತೋ, ಅಂದರೆ ಪ್ಯೂರ್ ಆಗಿರುತ್ತೋ, ಅದೇ ರೀತಿಯ ಒಂದು ಸೆಲ್ಫ್ ಡೌಟ್ ಇರಬಾರ್ದು, ಜೆಲಸ್ ಇರಬಾರ್ದು ಬೇರೆಯವ್ರ ಬಗ್ಗೆ, ಅದು ಪ್ಯೂರ್ ಹಾರ್ಟ್ ಅಂತ ಹೇಳ್ಬೋದು. ಮತ್ತು ಪ್ಯೂರ್ ಇಂಟೆನ್ಷನ್ಸ್ ಇರುತ್ತಲ್ವ ಅದು, ಅವ್ರು ಮಾತ್ರ ಆಧ್ಯಾತ್ಮ ಅಂದರೆ ಏನು ಅಂತ ಅರ್ಥ ಮಾಡ್ಕೊತಾರೆ. ಅವ್ರ ಬಗ್ಗೆ ಅವರೇ ಅರ್ಥ ಮಾಡ್ಕೊತಾರೆ. ಆತ್ಮ ಮತ್ತು ಪರಮಾತ್ಮ ಒಂದಾಗುವಂಥ ಒಂದು ಕೆಲಸವನ್ನು ಯಾರು ಮಾಡ್ತಾರೋ ಅವ್ರ ಜೊತೆ ದೇವ್ರು ಇದ್ದೇ ಇರ್ತಾರೆ ಅಂತ. ಎಲ್ಲರ ಜೊತೆ ಚೆನ್ನಾಗಿ ಒಳ್ಳೆ ಗುಣಗಳಿಂದ ಬೇರೆಯವ್ರಿಗೆ ಸಹಾಯ ಮಾಡ್ತಾ ಯಾರಿರ್ತಾರೋ ಅಂಥವರ ಮಧ್ಯ ಹ್ಯೂಮ್ಯಾನಿಟಿ ಅಂದರೆ ಮನುಷ್ಯತ್ವ ಇದ್ದೇ ಇರುತ್ತೆ ಅಂತ. ಆಗ ಮಾತ್ರ ಬದುಕು ಸುಂದರವಾಗಿರುತ್ತೆ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಕವಿ ಬೇಂದ್ರೆಯವರು ನಮ್ಮ ಹೃದಯನ ಒಂದು ಬಂಗಾರದ ಕಡಲಿಗೆ ಹೋಲಿಸಿದ್ರು. ಇದು ತುಂಬ ಪ್ರಿಷಿಯಸ್ ಆಗಿದೆ ಅಂತ. ಅದರ ಆಚೆ ಒಂದು ದಡದಲ್ಲಿ ನೀಲಿ ತೀರ ಇದೆ, ಅಂದರೆ ಕಡಲಿದೆ. ಅದು ಅಂದರೆ ನಮ್ಮ ಆಧ್ಯಾತ್ಮ ಅಂತ. ಅಂದರೆ ನಮಗೊಳಗಿರುವ ಶಕ್ತಿ ಬಗ್ಗೆ ಅರ್ಥ ಮಾಡ್ಕೋಬೇಕು, ನಮ್ಮ ಮನಸ್ಸನ್ನು ನಾವು ಚೆನ್ನಾಗಿ ಅರ್ಥ ಮಾಡ್ಕೋಬೇಕು ಅಂತ. ಅದು ಒಂದು ದಾರಿ, ಮಾರ್ಗ ಅಂತ. ಆಗ ನಾವು ಅದರೊಳಗೆ ಸೇರಿದಾಗ ನಮಗದು ದೂರ ಇದೆ ಅಂತ ಅನ್ಸಲ್ಲ ಅಂತ. ಆಗ ನಮಗೆ ದೇವರಿಂದ ಒಂದು ಕರೆ ಬರುತ್ತೆ, ಅಂದರೆ ಒಂದು ಮೋಕ್ಷ ಅಂತ ಹೇಳ್ಬೋದು. ಅದು ನಮ್ಮ ಹತ್ರ ನಮ್ಮ ಪಕ್ಕದಲ್ಲೇ ಬರುತ್ತೆ ಅಂತ. ನಾವು ಅದನ್ನು ಅರ್ಥ ಮಾಡಿಕೊಂಡು ನಮ್ಮ ಒಳಗಿರೋ ಮನಸ್ಸಿಂದ ನೋಡಿ ಆಗ ಮಾತ್ರ ವ್ಯಾಲ್ಯೂ ಗೊತ್ತಾಗಕ್ಕಾಗೋದು ಅಂತ. ಯಾರು ಅದ್ರ ಹತ್ರ ಹೋಗ್ತಾರೋ ಅದು ಅವ್ರ ಹತ್ರ ಬರುತ್ತೆ ಅಂತ. ಯಾರು ಜೀವನದಲ್ಲಿ ಕಷ್ಟಪಟ್ಟು ಮುಂದೆ ಬರೋದಕ್ಕೆ ಅವರು ಯೋಚನೆ ಮಾಡ್ತಾರೋ ಅವ್ರ ಹತ್ರ ಮಾತ್ರ ಒಂದು ಆಧ್ಯಾತ್ಮ ಬರೋಕ್ಕಾಗೋದು. ಅವ್ರಿಗೆ ಮಾತ್ರ ಮನಸ್ಸಲ್ಲಿ ಒಂದು ಸಮಾಧಾನ, ಸಂತೃಪ್ತಿ ಇರೋದು ಅಂತ. ಅದರಿಂದ ಒಂದು ನೆಮ್ಮದಿ ಸಿಗುತ್ತೆ, ಕೊನೆಗೆ ಮೋಕ್ಷ ಅಥವಾ ಮುಕ್ತಿ ಸಿಗುತ್ತೆ ಅಂತ. ಇದನ್ನು ತಲುಪೋದಕ್ಕೆ ನಮ್ಮ ಮನಸ್ಸು ಶುದ್ಧವಾಗಿರಬೇಕು. ಎಲ್ಲರಿಗೂ ನಾಲೆಡ್ಜ್ ಇದೆ, ಅದನ್ನು ಇಂಪ್ರೂವ್ ಮಾಡ್ಕೋಬೇಕು. ಮತ್ತು ಎಲ್ಲರ ಜೊತೆ ಒಂದು ಬಾಂಡ್ ಇಟ್ಕೊಂಡಿರಬೇಕು. ಆಗ ನಮ್ಮ ಹಾರ್ಟ್ ಕೂಡ ಪ್ಯೂರ್ ಆಗಿರುತ್ತೆ, ದೇವರು ಕೂಡ ನಮ್ಮನ್ನು ಮೆಚ್ಕೊತಾರೆ ಅಂತ. ಆ ಹೊಸ ಮನಸ್ಸಿನಿಂದ ಇದ್ದಾಗ, ಒಳ್ಳೆ ಗುಣಗಳಿಂದ ಇದ್ದಾಗ ಬದುಕು ಸುಂದರವಾಗಿರುತ್ತೆ ಅಂತ. ಅಂದರೆ ಲೈಫ್ will be beautiful ಅಷ್ಟೇ. ಧನ್ಯವಾದಗಳು.